Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಲೋಮಶ ಮಹರ್ಷಿಗಳು ಹೇಳಿದ ಅಷ್ಟಾವಕ್ರರ ಕಥೆ. ಅರುಣಿ ಮಹರ್ಷಿಯು ವೇದಾಶ್ರಮವನ್ನು ನಡೆಸುತ್ತಿದ್ದರು. ಕಹೋಡ ಅವರು ವೇದಾಶ್ರಮಗಳ ವಿದ್ಯಾರ್ಥಿಗಳಲ್ಲಿ ಒಬ್ಬರಾಗಿದ್ದರು. ಅರುಣಿಯ ಮಗಳು ಕಹೋಡಾರನ್ನು ಮದುವೆಯಾದಳು. ಮದುವೆಯಾದ ನಂತರ ಗರ್ಭಿಣಿಯಾದ ಸುಜಾತ ಗರ್ಭಾವಸ್ಥೆಯಲ್ಲಿ ಬೆಳೆಯುತ್ತಿರುವ ಮಗು ವೇದಗಳ ಪಠಣವನ್ನು ಕೇಳುತ್ತಾ ಸರಿಯಾದ ಪಠಣವನ್ನು ಕಲಿಯುತ್ತಿತ್ತು. ಒಂದು ದಿನ ಕಹೋಡ ಅವರು ವೇದಗಳನ್ನು ಪಠಿಸುತ್ತಿರುವಾಗ ತಪ್ಪಾಗಿ ಉಚ್ಚರಿಸಿಬಿಟ್ಟರು. ಅದನ್ನು ಗರ್ಭದಲ್ಲಿ ಕೇಳುತ್ತಿರುವ ಮಗು ತನ್ನ ತಂದೆಗೆ ಸರಿಯಾದದ್ದನ್ನು ಹೇಳಿತ್ತು. ಇದರಿಂದ ಕೋಪಗೊಂಡ ಕಹೋಡ ಅವರು ಇನ್ನು ಹುಟ್ಟುವುದಕ್ಕಿಂತ ಮೊದಲೇ ತನ್ನ ತಪ್ಪನ್ನು ಎತ್ತಿ ಹೇಳುತ್ತಿರುವ ಮಗುವಿಗೆ, ನೀನು ಜನಿಸಿದಾಗ ನಿನ್ನ ದೇಹ 8 ಕಡೆಗಳಲ್ಲಿ ಊನವಾಗಿರುವಂತಾಗಲಿ ಎಂದು ಶಾಪ ಕೊಟ್ಬಿಡ್ತಾರೆ. ಇದರಿಂದ ಆ ಮಗು ಹುಟ್ಟುವಾಗಲೇ 8 ಕಡೆಗಳಲ್ಲಿ ಊನವಾಗಿ ಹುಟ್ಟತ್ತೆ. ಇದರಿಂದ ಆ ಮಗು ಮುಂದೆ ಅಷ್ಟಾವಕ್ರ ಅನ್ನೋ ಹೆಸರಿನಿಂದ ಪ್ರಸಿದ್ಧಿಯಾಗತ್ತೆ. ಒಮ್ಮೆ ಕಹೋಡ ಅವರು ಜನಕರಾಜನ ಆಸ್ಥಾನಕ್ಕೆ ಚರ್ಚೆಯಲ್ಲಿ ಭಾಗವಹಿಸಲಿಕ್ಕೆ ಹೋಗ್ತಾರೆ. ಅಲ್ಲಿ ವಂಡಿನವರ ಜೊತೆ ಚರ್ಚೆಯಲ್ಲಿ ಸೋಲಲ್ಪಡ್ತಾರೆ. ವಂಡಿನವರು ತನ್ನ ಜೊತೆ ವಾದ ಮಾಡಿ ಸೋತವರನ್ನು ಸಮುದ್ರದಲ್ಲಿ ಮುಳುಗಿಸ್ತಾ ಇದ್ರು. ತನ್ನ ಪತಿ ನೀರಿನಲ್ಲಿ ಮುಳುಗಿದ ವಿಚಾರ ಸುಜಾತಾಳಿಗೆ ತಿಳಿದು ಇದನ್ನು ಮಗುವಿಗೆ ತಿಳಿಸದೆ ಗೌಪ್ಯವಾಗಿಡ್ತಾಳೆ. ಮುಂದೆ ಅಷ್ಟಾವಕ್ರರು ಬೆಳೆದು ದೊಡ್ಡವರಾದಾಗ ತನ್ನ ತಂದೆಯಿಂದ ತನಗೆ ಬಂದ ಶಾಪ ಮತ್ತು ತಂದೆ ಎಲ್ಲಿ ಹೋದರು ಎಲ್ಲವನ್ನ ತಿಳಿದುಕೊಳ್ಳುತ್ತೆ. ನಂತರ ಅವರು ಜನಕ ಮಹಾರಾಜನ ಆಸ್ಥಾನಕ್ಕೆ ತಾನು ಚರ್ಚೆ ಮಾಡಿ ಜಯಗಳಿಸಿ ಬರ್ತೇನೆ ಅಂತ ತಾಯಿಗೆ ಹೇಳಿ ಹೊರಡ್ತಾರೆ. ಆಗಿನ್ನವರಿಗೆ ಕೇವಲ 10 ವರ್ಷ ಆಗಿರುತ್ತೆ. ಹಾಗಾಗಿ ಜನಕರಾಜನ ಆಸ್ಥಾನಕ್ಕೆ ಬಂದಾಗ ಅವರನ್ನು ತಡೀತಾರೆ. ಆಗ ಅವರು ಅವರ ಮಾತನಾಡುವ ಪ್ರಾವೀಣ್ಯತೆ ಮತ್ತು ಅವರು ಹೊಂದಿದ್ದ ಅಗಾಧವಾದ ಜ್ಞಾನದಿಂದ ರಾಜರನ್ನು ಆಶ್ಚರ್ಯಗೊಳಿಸ್ತಾರೆ ಮತ್ತು ಅವರಿಗೆ ಪ್ರವೇಶ ಸಿಗತ್ತೆ. ಅಲ್ಲಿ ಅವರು ಒಂದಿನವರ ವಾದಕ್ಕೆ ಸವಾಲು ಹಾಕ್ತಾರೆ. ಬಿಸಿಯಾದ ಚರ್ಚೆಯ ನಂತರ ಅವರು ಒಂದಿನವರನ್ನು ಪದಗಳಿಂದ ಹಾಗೂ ತಮ್ಮ ಜ್ಞಾನದಿಂದ ಸೋಲಿಸ್ತಾರೆ ಮತ್ತು ಒಂದಿನವರು ಹೇಗೆ ಅವರ ಜೊತೆ ವಾದ ಮಾಡಿ ಸೋತ ಬ್ರಾಹ್ಮಣರನ್ನು ಸಮುದ್ರದಲ್ಲಿ ಮುಳುಗಿಸುತ್ತಿದ್ರೋ ಹಾಗೆ ಒಂದಿನವರಿಗೂ ಸಹ ಇದೇ ರೀತಿಯ ಶಿಕ್ಷೆಯಾಗಲಿ ಅಂತ ಜನಕರಾಜನನ್ನು ಕೇಳ್ತಾರೆ. ಆಗ ಒಂದಿನವರು ತಾನು ವರುಣನ ಮಗ ಎಂದು ಹೇಳ್ಕೊಳ್ತಾರೆ ಮತ್ತು ತಾನು ಎಲ್ಲ ಬ್ರಾಹ್ಮಣರನ್ನು ಸಮುದ್ರದಲ್ಲಿ ಮುಳುಗಿಸಲಿಕ್ಕೆ ಕಾರಣ ತನ್ನ ತಂದೆ 12 ವರ್ಷಗಳಿಂದ ಒಂದು ಯಾಗವನ್ನು ನಡೆಸುತ್ತಿರುವರು, ಆ ಆಚರಣೆಗೆ ಹೆಚ್ಚಿನ ಸಂಖ್ಯೆಯ ಬ್ರಾಹ್ಮಣರ ಅಗತ್ಯವಿದೆ ಎಂದು ವಿವರಿಸ್ತಾರೆ. ಆ ದಿನ ಅವರು ನಡೆಸುತ್ತಿರುವ ಯಾಗ ವಿಧಿವಿಧಾನ ನಡೆದು ಮುಗಿದಿರುತ್ತೆ. ಅಷ್ಟಾವಕ್ರನ ತಂದೆ ಕಹೋಡ ಸೇರಿದಂತೆ ಒಂಡಿನವರು ಮುಳುಗಿಸಿದ ಎಲ್ಲ ಬ್ರಾಹ್ಮಣರನ್ನು ಮುಕ್ತಿಗೊಳಿಸ್ತಾರೆ. ಕಹೋಡ ಅವರಿಗೆ ತನ್ನ ಮಗನಾದ ಅಷ್ಟಾವಕ್ರನಿಂದ ತುಂಬ ಪ್ರಭಾವಿತರಾಗ್ತಾರೆ ಮತ್ತು ಮಗನೊಂದಿಗೆ ಹಿಂತಿರುಗುವಾಗ ಸಾಮಂಗಾ ನದಿಯಲ್ಲಿ ಸ್ನಾನ ಮಾಡು ಎಂದು ಅಷ್ಟಾವಕ್ರರಿಗೆ ಹೇಳ್ತಾರೆ. ಅಷ್ಟಾವಕ್ರರು ಸಾಮಂಗಾ ನದಿಯಲ್ಲಿ ಸ್ನಾನ ಮಾಡಿ ಹೊರಬಂದಾಗ ಅವರ ಎಲ್ಲ ವಿರೂಪಗಳು ಮಾಯವಾಗಿರುತ್ತೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.